ನನ್ನ ಹೆಸರು Anbu Devi, ನಮ್ಮ ಯಜಮಾನ್ರ ಹೆಸರು ರಾಜ. ಇಬ್ಬರು ಬ್ಯಾಂಗ್ಳೂರು ವಿದ್ಯಾನಗರದಲ್ಲಿದ್ದೀವಿ. ಇಬ್ಬರು ಪಬ್ಲಿಕ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. 2007ರಲ್ಲಿ ನಮಗೆ ಮದುವೆ ಆಯಿತು. 13 ವರ್ಷದಿಂದ ನಾವು ಮಕ್ಕಳಿಲ್ದಲೇ ಕಷ್ಟಪಟ್ವಿ. ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಒಂಥರ ಚಿಂತೆ ಆಗೋದು, ನಾವು ಹೇಗೆ ಅಲ್ಲಿ ಹೋಗಿ ನಿಂತ್ಕೊಳ್ಳೋದು ಅಂತ. ಹಾಗೆ ಇವ್ರ ಫ್ರೆಂಡ್ಸು ನಮ್ಮ ಫ್ರೆಂಡ್ಸ್ ಮನೇಲೆಲ್ಲ ಮಕ್ಕಳು ಬರ್ತಡೇ ಸೆಲೆಬ್ರೇಟ್ ಮಾಡುವಾಗ ನಮಗೂ ಈ ಥರ ಯಾವಾಗ ನಡೆಯುತ್ತೆ, ನಮಗೂ ಈ ಥರ ಆಗುತ್ತಾ ಅಂತ ತುಂಬ ಸಮಯಗಳಲ್ಲಿ ಪ್ರಶ್ನೆ ಎದ್ದಿದೆ. ಮನೆ ಯಾವಾಗಲೂ ತುಂಬ ಬರಿದಾಗಿರುತ್ತೆ, ಎಲ್ಲಿ ಏನಿರುತ್ತೋ ಅದು ಹಾಗೆ ಇರುತ್ತೆ. ಮನೆ ಪಕ್ಕದಲ್ಲೆಲ್ಲ ಮಕ್ಕಳು ಆಟ ಆಡೋ ಶಬ್ದ ಕೇಳಿದಾಗ ನಮ್ಮ ಮನೇಲೂ ಈ ಥರ ಶಬ್ದ ಕೇಳುತ್ತಾ ಅಂತ ಒಂಥರ ಅವರು ತುಂಬಾ ಬೇಜಾರು ಮಾಡ್ಕೊಳ್ಳೋರು. 13 ವರ್ಷ ಅನ್ನುವಾಗ ಇನ್ಮೇಲೆ ಆಗುತ್ತಾ ಅನ್ನೋವಂಥ ಒಂದು ಪ್ರಶ್ನೆ ನಮ್ಮಲ್ಲಿ ತುಂಬಾ ಇತ್ತು. ಮಕ್ಕಳಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸಿದ್ವಿ. ಆರಂಭದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ರು, ಇಬ್ರಿಗೂ ನಾರ್ಮಲ್ ಅಂತ ಹೇಳಿದ್ರು. ಸ್ವಲ್ಪ ದಿನ ಹಾಗೆ ಬಿಟ್ಬಿಟ್ವು. ಮತ್ತೆ ಹೋಗಿ IUI try ಮಾಡಿದ್ವಿ. ಅದನ್ನ 6 ಸಲ ಟ್ರೈ ಮಾಡಿದ್ವಿ, ಯಾವುದೇ ಪ್ರಯೋಜನ ಆಗಲಿಲ್ಲ. ಆಮೇಲೆ ಫೈನಲ್ ಆಗಿ ಒಂದು ಟ್ರೀಟ್ಮೆಂಟ್ ತಗೊಳ್ಳೋಣ, IVF try ಮಾಡೋಣ ಅಂತ ಹೋದಾಗ ಅದಕ್ಕೆ ಅಂತ ಎಲ್ಲ ಟೆಸ್ಟ್ ಮಾಡಿ ನೋಡುವಾಗ ನನಗೆ AMH ಲೆವೆಲ್ನ ನೋಡಿದಾಗ ಆ ಹಾರ್ಮೋನ್ನ ಚೆಕ್ ಮಾಡಿ ನೋಡ್ತಾರೆ. ನನಗೆ ತುಂಬ ಕಡಿಮೆ ಇತ್ತು, 0.04 ಇತ್ತು. ಇಷ್ಟು ಕಡಿಮೆಗೆ ನಿಮಗೆ ಎಗ್ ಫಾರ್ಮ್ ಆಗಲ್ಲ, ನೀವು ಡೋನರ್ ಎಗ್ಗೆ ಹೋಗಬೇಕು ಅಂತ ಹೇಳಿದ್ರು. ತುಂಬಾ ಮನಸ್ಸು ಒಡೆದು ಹೋಗಿ ರೋಡ್ ಫುಲ್ ಹತ್ಕೊಂಡೇ ಬಂದವು. ಸರಿ, ಈ ಥರ ಬೇಕಾ, ಇನ್ನೊಂದು ಎಗ್ಗಿಂದ ನಾವು ಮಗು ಮಾಡ್ಕೋಬೇಕಾ, ಇಲ್ಲ ಬೇರೆ ಮಗುನ ದತ್ತು ತಗೊಳ್ಳೋದಾ, ಇಲ್ಲ ಹೀಗೆ ಮಕ್ಕಳಿಲ್ದಲೇ ಇರೋದಾ ಅನ್ನೋ ಯೋಚನೆ. ಆ ಥರ ಆಕಾಶ ನೋಡಿಕೊಂಡು ದೇವ್ರ ಹತ್ರ ಹತ್ಕೊಂಡು ಬಂದೆ. ಈ ಥರ ಪರಿಸ್ಥಿತಿಲಿ 2019ರಲ್ಲಿ ಈ ಥರ ನಮ್ಮಮ್ಮ ಫೋನ್ ಮಾಡಿ ಹೇಳಿದ್ರು, ಈ ಥರ ಗರ್ಭಫಲಕ್ಕೋಸ್ಕರ ಜೀಸಸ್ ರೆಡೀಮ್ಸಲ್ಲಿ ಪ್ರೇಯರ್ ಅರೇಂಜ್ ಮಾಡಿದ್ದಾರೆ, ನೀವು ಬನ್ನಿ ಅಂತ ಹೇಳಿದ್ರು. ಅಮ್ಮ ತುಂಬಾ ಫೋರ್ಸ್ ಮಾಡಿದ್ರಿಂದ ನಾಲು ಮಾವಾಡಿಗೆ ನಾವಿಬ್ಬರು ಬಂದ್ವು ಗರ್ಭಫಲ ಆಶೀರ್ವಾದ ಪ್ರಾರ್ಥನೆಗೆ.
ಅಬ್ರಹಾಮನನ್ನು ಆಶೀರ್ವದಿಸಿದ್ದೀರ, ಇಸಾಕ ರೆಬೆಕ್ಕಳನ್ನು ಆಶೀರ್ವದಿಸಿದ್ದೀರ, ಹನ್ನಳನ್ನು ಕಟಾಕ್ಷಿಸಿದ್ದೀರ. ಒಬ್ಬೊಬ್ಬರನ್ನು ಮುಟ್ಟಿರಿ ದೇವರೇ, ಯೇಸುವಿನ ನಾಮದಲ್ಲಿ ಆಶೀರ್ವದಿಸಿರಪ್ಪ.
ಆ ಮೀಟಿಂಗ್ಗೆ ನಾವು ಸುಮ್ಮನೆ ಹೆಸರಿಗೆ ಹೋಗ್ಬಿಟ್ಟು ಹಿಂದೆ ಕೂತಿದ್ವು. ಆಗ ಸಾಕ್ಷಿ ಸಮಯ ಬಂತು. ಸಾಕ್ಷಿ ಸಮಯ ಬಂದಾಗ ಇಬ್ಬರು ಬಂದು ಹೇಳಿದ್ರು, ನಮಗೆ 13 ವರ್ಷಗಳ ನಂತರ ಮಗು ಆಯಿತು ಅಂತ ಹೇಳಿದ್ರು. ಅದನ್ನು ಕೇಳಿದಾಗ ಮನಸ್ಸಲ್ಲಿ ಸ್ವಲ್ಪ ಚಿಕ್ಕದಾಗಿ ನಂಬಿಕೆ ಬಂತು. ಆಮೇಲೆ ಮೋಹನ್ ಸಿ ಅಂಕಲ್ ಬಂದು ಕರ್ತನ ವಾಕ್ಯನ ಹಂಚ್ಕೊಂಡ್ರು. ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು ಅಂತ ಆದಿಕಾಂಡದಿಂದ ಹೇಳಿದ್ರು.
ನನ್ನ ಮಗನೇ, ನನ್ನ ಮಗಳೇ, ನೀನ್ ನನ್ನನ್ನು ಹುಡುಕಿ ಬಂದಿದ್ದೀಯಾ, ನಾನು ನಿನ್ನನ್ನು ಆಶೀರ್ವದಿಸುವೆನು, ನಿನ್ನ ಸಂತತಿಯನ್ನು ಹೆಚ್ಚಿಸುವೆನು ಎಂದು ದೇವರು ನಿಮಗೆ ಮಾತು ಕೊಡುತ್ತಾರೆ. ಈ ವಾಗ್ದಾನ ನಿಮಗಾಗಿ.
ಆ ಮಾತು ಮನಸ್ಸಿಗೊಂಥರ ನೆಮ್ಮದಿ ಕೊಡ್ತು. ಕರ್ತನು ನಮಗೂ ಕೂಡ ಮಕ್ಕಳನ್ನ ಕೊಡ್ತಾನೆ ಅಂತ ಚಿಕ್ಕ ನಂಬಿಕೆ ಬಂತು. ಆಗ ಅಂಕಲು ನಮಗೆಲ್ಲರಿಗೋಸ್ಕರ ತುಂಬ ಭಾರದಿಂದ ಪ್ರಾರ್ಥನೆ ಮಾಡಿದ್ರು. ಆಗ ನಾವು ಅಂದ್ಕೊಂಡು, ನಮಗೋಸ್ಕರ ಇವರು ಇಷ್ಟು ಭಾರದಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಾವು ಸುಮ್ಮನೆ ನಿಂತಿದ್ದೀವಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಭಾರದಿಂದ ಪ್ರಾರ್ಥನೆ ಮಾಡಿದೆ, ಕರ್ತನೇ ನಮಗೆ ಕೊಡಿ, ಆದರೆ ನಾನು ಅದನ್ನು ಟ್ರೀಟ್ಮೆಂಟ್ ಮೂಲಕ ಹೊಂದ್ಕೋಬಾರ್ದು, ನಾನು ನಿಮ್ಮನ್ನು ನಂಬಿದ್ದೀನಿ, ಆಶಾಭಂಗ ಪಡದೇ ಇರುವಂತೆ ನೀವು ಮಾಡಿ ಅಂತ ನಾನು ಅತ್ತು ಪ್ರಾರ್ಥನೆ ಮಾಡಿಬಿಟ್ಟು ವಾಪಸ್ಸು ಮನೆಗೆ ಬಂದೆ. ಆ ಮೀಟಿಂಗ್ ಮುಗಿಸಿ ಮನೆಗೆ ಬಂದಮೇಲೆ 2020ರಲ್ಲಿ ನನಗೆ ತುಂಬ ದೊಡ್ಡ ಆಶ್ಚರ್ಯ ಕಾದಿತ್ತು. ಆಗಸ್ಟ್ ತಿಂಗಳಲ್ಲಿ ನಾನು ಕರ್ತನ ಕೃಪೆಯಿಂದ ಕನ್ಸೀವ್ ಆಗಿಬಿಟ್ಟೆ. ಅದು ಹೇಗೆ ಆಯಿತು ಅಂತ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ಅಷ್ಟರ ಮಟ್ಟಿಗೆ ಒಂದು ಸಂತೋಷದ ತುತ್ತ ತುದಿಗೆ ನಾವು ಹೋಗ್ಬಿಟ್ಟು, ಕರ್ತನು ನಿನ್ನ ಸಂತತಿಯನ್ನು ಆಶೀರ್ವದಿಸುವೆನು ಅಂತ ವಾಗ್ದಾನ ಕೊಟ್ಟಂತೆ 2021 ಏಪ್ರಿಲಲ್ಲಿ ಒಂದು ಸುಂದರವಾದ ಗಂಡು ಮಗುನ ಕೊಟ್ಟರು. ಆ ಡೆಲಿವರಿ ವಾರ್ಡಲ್ಲಿ ಆ ಮಗುನ ತಂದು ತೋರಿಸುವಾಗ ಏಸಪ್ಪ ಅಂತ ನಾನು ಅಳ್ತಾನೇ ಇದ್ದೆ. ಅದರ ಸಂತೋಷನ ಬಂದು ವಿವರಿಸೋಕ್ಕೆ ಆಗಲ್ಲ, ವಿವರಿಸೋದಕ್ಕೆ ಸಾಧ್ಯ ಇಲ್ಲ. ಇವಾಗ ನನಗೆ ಮಗುನ ನೋಡಬೇಕಾದ್ರೆ ತುಂಬ ಸಂತೋಷವಾಗಿದೆ. ಕರ್ತನು 13 ವರ್ಷಗಳ ನಂತರ ಒಂದು ಸುಂದರವಾದ ಮಗುವನ್ನು ಕೊಟ್ಟರು. ಇದಕ್ಕೆ ಇಷ್ಟು ದಿನ ಕಾಯಿಸಿದ್ರ ಅಂತ ಪ್ರತಿದಿನ ಸ್ತೋತ್ರ ಮಾಡ್ತೀನಿ. ನೀವು ಕೊಡದೇ ಇದ್ರೆ ನನಗೆ ಈ ಥರ ಆಶೀರ್ವಾದ ಸಿಗ್ತಾ ಇರಲಿಲ್ಲಪ್ಪ ಅಂತ ಹೇಳ್ತೀನಿ. ಅವನಿಗೂ ನೀನು ಏಸಪ್ಪ ಕೊಟ್ಟ ಗಿಫ್ಟು ಅಂತ ಹೇಳ್ತೀನಿ. ಮನೇಲಿ ಯಾವುದೇ ವಸ್ತು ಇಟ್ಟ ಜಾಗದಲ್ಲಿ ಇರಲ್ಲ, ಅವನು ಅಲ್ಲಿ ಇಲ್ಲಿ ಹಾಕ್ಬಿಡ್ತಾನೆ. ಇವಾಗಲೇ ಒಂಥರ ಪರಿಪೂರ್ಣತೆ ಅನಿಸುತ್ತೆ. ಇವಾಗಲೇ ಕುಟುಂಬವಾಗಿದ್ದೀವಿ ಅನ್ನೋ ಥರ ಫೀಲಿಂಗ್ ಇದೆ. ಡಾಕ್ಟರ್ಸ್ ನನ್ನ ರಿಪೋರ್ಟ್ ನೋಡಿ AMH level 0.04 ಇದೆ ಅಂತ ಹೇಳಿದರು. ಆದರೆ ಇಷ್ಟಕ್ಕೆಲ್ಲ ನಿಮಗೆ ಮಗು ಆಗೋದೇ ಇಲ್ಲ ನಿಮ್ಮ ಈ ಒಂದು ಎಗ್ಗಲ್ಲಿ ಅಂತೆಲ್ಲ ಹೇಳಿದರು. ಡೋನರ್ ಎಗ್ಗೆ ಹೋಗಬೇಕು ಅಂತ ಹೇಳಿದರು. ಆದರೆ ಇಲ್ಲದೇ ಇರೋದನ್ನು ಇರೋ ಹಾಗೆ ಕರೆಯುವಂಥ ದೇವರು ನನಗೆ ಒಂದು ಸುಂದರವಾದ ಗಂಡು ಮಗುನ ಕೊಟ್ಟು ನನ್ನನ್ನು ಒಂದು ತಾಯಿಯಾಗಿ ಮಾಡಿ ಸಂತೋಷವಾಗಿಟ್ಟಿದ್ದಾರೆ. ಕರ್ತನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.